ಡ್ರ್ಯಾಗನ್ ಮಂಜು ಅವ್ರಿಗೆ, ಡ್ರ್ಯಾಗನ್ ಮಂಜು ಅವ್ರಿಗೆ.
ಸ್ಯಾಂಡಲ್ವುಡ್ನಲ್ಲಿ ಭಾರಿ ನಿರೀಕ್ಷೆ ಇರುವಂಥ ಸಿನಿಮಾ ಪಟ್ಟಿಗಳಲ್ಲಿ ಇವತ್ತು ಕೂಡ ಇದು ಒಂದು ಬರ್ತಾ ಇರುವಂಥದ್ದು ಭೀಮಾ.
ಹೌದು
ಸೊ ಹೆಸರೇ ತುಂಬ ರಾ ಆಗಿದೆ. ಸೊ ಆ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು? ಸೊ ಸಿನಿಮಾದ ಒಂದು ಲೈನ್ ಸ್ಟೋರಿ ಹೇಳೋದಾದರೆ ಸರ್.
ಸರ್, ಏನಿಲ್ಲ, ದೇಶವನ್ನು ತಿದ್ದುಪಡಿ ಅಷ್ಟೇ. ಒನ್ ಲೈನ್ ಹೇಳಕ್ಕೆ ಹೋದರೆ ನಮ್ಮದು ಇದರಲ್ಲಿ ವಿಲ್ಲನ್ ಕ್ಯಾರೆಕ್ಟರ್ ಕೊಟ್ಟವ್ರೆ ದುನಿಯಾ ಸಾರು. ಕಾರ್ಯವನ್ನು ಒಂದು ಶಿಸ್ತಾಗಿ ಮತ್ತು ಏನು ಅವ್ರು ಕೊಟ್ಟಿದ್ದಾರೆ ಅದನ್ನು ನಿರೀಕ್ಷೆ ಇಲ್ಲದೆ ಒಂದು ಒಳ್ಳೆತನವಾಗಿ ಮುಗಿಸಿದ್ದೀವಿ. ಎಸ್,
ಸಿನಿಮಾ ಎಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿದೆ ಸರ್? ಹೇಗಿದೆ ಸರ್? ಸ್ಯಾಟಿಸ್ಫೈಡ್ ಆಗಿದೆ ಸರ್ ಈಗ ಸಿನಿಮಾದೆಲ್ಲ?
ಮುಗೀತು ಸರ್, ಸಿನಿಮಾ ಫುಲ್ ಮುಗೀತು. ಇವಾಗ ಮೊನ್ನೆ ತಾನೇ ಸೆನ್ಸಾರ್ಲ್ಲ ಹೋಗಿ ಬಂದಿದೆ, ಎಲ್ಲ ಕ್ಲಿಯರ್ ಆಗಿದೆ, ರೆಡಿ ಟು ರಿಲೀಸ್ ಸರ್ ಇವಾಗ.
ಸೊ ಪ್ರಮೋಷನ್ಗೆ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ? ಸೊ ಏನೇನು ಪ್ಲ್ಯಾನ್ ಇದೆ?
ಸರ್ ಇಲ್ಲ ಸರ್, ಆಲ್ಮೋಸ್ಟ್ ಇವಾಗ ನಮ್ಮ ಕರ್ನಾಟಕ ಬಿಟ್ಟು ಔಟ್ ಆಫ್ ಸಿಟಿನೂ ಹೋಗ್ತಾ ಇದ್ದೀವಿ, ಔಟ್ ಆಫ್ ಸ್ಟೇಟು ಹೋಗ್ತಾ ಇದ್ದೀವಿ, ಸಾರಿ.
ಓಕೆ, ಈಗ ಎಷ್ಟು ಭಾಷೆಗಳಲ್ಲಿ ಬರ್ತಾ ಇದೆ ಸರ್ ಸಿನಿಮಾ ಇದು ಈಗ?
ಇಲ್ಲ ಸರ್, ಓನ್ಲಿ ಕನ್ನಡ ನಾವು.
ಕನ್ನಡ. ಈಗ ಪ್ಯಾನ್ ಇಂಡಿಯಾ ತುಂಬ ಟ್ರೆಂಡ್ ಆಗಿರುವಂಥದ್ದು. ಸೊ ಅದ್ರ ಬಗ್ಗೆ ಏನಾದರೂ ಪ್ಲ್ಯಾನ್ ಮಾಡಿದ್ರಾ?
ಹೌದು ಸರ್, ಆ್ಯಕ್ಚುಲಿ ಇವಾಗ ನಮ್ಮ ಏನು ಕರ್ನಾಟಕ ಏನಿದ್ದಾರೆ ಸ್ಟೇಟಲ್ಲಿದ್ದಾರೆ, ನಮ್ಮ ಇಂಡಿಯಾ ಫುಲ್ಲು ಎಲ್ಲ ಕಡೆ ಇದ್ದಾರೆ ಮತ್ತು ಹೊರದೇಶದಲ್ಲೂ ಇದ್ದಾರೆ, ಎಲ್ಲ ಕಡೆ ನಮ್ಮ ಭಾಷೆ ಹೋಗಿ ಸೇರಬೇಕು. ಸೊ ಹಂಗೆ ಅದಕ್ಕೋಸ್ಕರನೇ ಒಂದು ಓನ್ಲಿ ಕನ್ನಡ ಬಿಟ್ಟಿದ್ದೀವಿ ಇವಾಗ ಅಷ್ಟೇ
ಸೊ ಈ ಸಿನಿಮಾಗೆ ನೀವು ಹೆಂಗೆ ಸೆಲೆಕ್ಟ್ ಆದ್ರಿ ಸರ್? ಏನು ಅನ್ನಿಸ್ತಾ ಇದೆ?
ಸರ್. ಏನು ಸೆಲೆಕ್ಷನ್ ಅಂದರೆ ಅದೆಲ್ಲ ಒಂದು ದೇವರ ಅನುಗ್ರಹ ಅಂತ ಹೇಳ್ಬೋದು. ಮತ್ತು ಎಲ್ಲೋ ಇದ್ವಿ ನಾವು, ನಮ್ಮ ಪ್ರೊಫೆಷ್ನಲ್ ಇಲ್ಲ ಇದು ನಮ್ಮದು, ಎಲ್ಲೋ ಒಂದು ಕಡೆ ಈ ಇಂಟ್ರೆಸ್ಟು ಇದೆಲ್ಲ ಮೊದಲಿಂದಾನು ಇರುತ್ತೆ, ಅದೆಲ್ಲ ಫುಲ್ಲು ಬಿಟ್ಟು ನಾವು ಫ್ಯಾಮಿಲಿ ಅದನ್ನು ಹೋಗ್ತಾಯಿದ್ದೀವಿ.
ಸಡನ್ನಾಗಿ ಇದೊಂದು ಚಾನ್ಸ್ ಬರುತ್ತೆ, ಒಪ್ಕೊಂಡು ಮಾಡ್ತಾಯಿರ್ತೀವಿ ಅಷ್ಟೇ ಸರ್.
ಸೊ ಎಷ್ಟು ದಿನ ಶೂಟಿಂಗ್ ಆಯಿತು? ಅದರಲ್ಲಿ ನೀವು ಎಷ್ಟು ದಿನ ಇದಾಯಿತು ಸರ್?
ಆಯ್ತು ಸರ್, ಶೂಟಿಂಗ್ ಆ್ಯಕ್ಚುಲಿ ಆಲ್ಮೋಸ್ಟ್ ಈ ಫಿಲಮ್ ಮುಗಿದು ಒಂದು 2-2.5 ವರ್ಷ ಆಗಿದೆ ಸರ್. ಅಷ್ಟು ದಿನ ಆಯಿತು.
ಓಕೆ, ಎಲ್ಲೆಲ್ಲಿತ್ತು ಸರ್ ಅಲ್ಲೇ ಶೂಟಿಂಗ್ ಎಲ್ಲ?
ಆಲ್ಮೋಸ್ಟ್ ಇವಾಗ ಲೋಕಲ್ ಫುಲ್ ತೆಗೆದಿದ್ದಾರೆ. ಅಂದರೆ ಇವಾಗ ರಾ ಫಿಲಮ್ ಅಂತ ಬಂದಾಗ ನಮಗೆ ಎಲ್ಲೆಲ್ಲಿ ಬೇಕು, ಇವಾಗ ಈ ಡೈರೆಕ್ಟರ್ಸ್ಗೆ ಅಂತ ಹೇಳ್ಬಿಟ್ಟು ಈ ಲೊಕೇಶನ್ನು ಮತ್ತು ಈ ಸ್ಟೋರಿಗೆ ತಕ್ಕನಾಗಿ ಎಲ್ಲಿ ಲೊಕೇಶನ್ ಬೇಕೋ ಅಲ್ಲಿ ತೆಗ್ದವ್ರೆ. ಆಲ್ಮೋಸ್ಟ್ ಔಟ್ ಆಫ್ ಸಿಟಿನೂ ತೆಗ್ದಿದ್ದಾರೆ. ಇವಾಗ ಮೈಸೂರಲ್ಲೂ ಒಂದು 10 ಡೇಸ್ ಶೂಟಿಂಗ್ ಇತ್ತು, 10-15 ಡೇಸ್ ಶೂಟಿಂಗ್ ಇತ್ತು. ಅದು ಮುಗಿಸಿ ಅವರು ಹಾಡ್ಗೆ ಅಂತ ಮತ್ತು ಬೇರೆ ಬೇರೆ ಸಿನರೀಸ್ಗೆಲ್ಲ ಹೋಗಿ ತೆಗ್ಕೊಂಡು ಬಂದವ್ರೆ. ಅದೇ ಸರ್, ಆಲ್ಮೋಸ್ಟ್ ಇವಾಗ ಲೋಕಲ್ ತೆಗ್ದಿದ್ದೀವಿ ಇಲ್ಲಿ ಬ್ಯಾಂಗ್ಳೂರ್ಲು.
ಈಗ ದುನಿಯಾ ವಿಜಯ್ ಅವ್ರನ್ನ ಒಬ್ಬ ನಟನಾಗಿ ನೋಡೋದಕ್ಕೂ ನಿರ್ದೇಶಕನಾಗಿ ನೋಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಅನಿಸುತ್ತೆ? ಹೇಗಿತ್ತು ಸರ್ ಸೆಟ್ಟಲ್ಲಿ, ಹೇಗಿರ್ತಾ ಇದ್ರು?
ಅದೇ ಸರ್, ಟ್ವಿನ್ಸ್ ಸಿಂಹ ಅಂತ ಹೇಳ್ಬೋದು. ಸಿಂಹ ಎರಡೂ ಕಡೆ ಇದ್ದರೆ ಹೆಂಗಿರುತ್ತೆ ಆ ಥರ. ಫೈರು ಬಂದ್ಬಿಟ್ಟು ನಮಗೆ ಆ್ಯಕ್ಟಿಂಗಲ್ಲೂ ಇರೋದು ಮತ್ತು ಡೈರೆಕ್ಷನಲ್ಲೂ ಇರೋದು ಸರ್.
ಸೊ ಈಗ ಸೌತ್ ಇಂಡಿಯಾದಲ್ಲಿ ಕನ್ನಡ ಸಿನಿಮಾ ನೋಡೋದು ತುಂಬ ಕಡಿಮೆ ಆಗ್ತಾಯಿತ್ತು. ಸೊ ಈಗ ಒಂದಷ್ಟು ಸಿನಿಮಾಗಳು ಬಂದಮೇಲೆ ಮತ್ತು ನಾರ್ತ್ ಇಂಡಿಯನ್ಸ್ ಎಲ್ಲ ಈಗ ಸೌತ್ ಇಂಡಿಯನ್ ಸಿನಿಮಾಗಳ ಕಡೆ ಮುಖ ಮಾಡೋವಂಥದ್ದಾಗಿದೆ.
ಹೌದು
ಏನು ಅನಿಸ್ತಾ ಇದೆ ಸರ್ ಈಗ ಕನ್ನಡ ಮಾರ್ಕೆಟಿಂಗ್ ಬೆಳೀತಾ ಇದೆ?
ಹೌದು, ತುಂಬ ಖುಷಿಕರ ಅನ್ಸುತ್ತೆ ಸರ್. ನಿನ್ನೆ ಪ್ರೆಸ್ ಮೀಟಲ್ಲೂ ಹೇಳ್ತಾಯಿದ್ರು, ಆಫ್ಟರ್ ಕೋವಿಡು ಗೆದ್ಕೊಟ್ಟ ಕನ್ನಡ ಇಂಡಸ್ಟ್ರಿಲಿ ಅಂದರೆ ಸಲಗ ಅಂತ ಹೇಳ್ಬಿಟ್ಟು. ಅದೇ ಥರ ಇವಾಗಲೂ ಮತ್ತು ಎಲ್ಲ ಥಿಯೇಟರ್ಸೆಲ್ಲ ಫುಲ್ ಡಲ್ ಇದೆ ಅಂತೇಳಿ ಹೇಳ್ತವ್ರೆ. ಸೊ ಈ ಸಿನಿಮಾ ಎಲ್ಲರಿಗೂ ಒಂದು ಚೇಂಜ್ ಕೊಡ್ಬೋದು ಅನ್ಕೊಂತ ಸ್ವಲ್ಪ ನಂಬಿಕೆ ಇದೆ ನಮಗೆ.
ಈ ಕ್ಷಣದಲ್ಲಿ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್?
ಭೀಮಾ ಅಭಿಮಾನಿಗೆ ಹೇಳೋದೇನೆಂದರೆ, ನಮ್ಮ ಎಲ್ಲ ಫಿಲಮ್ ಎ ಸರ್ಟಿಫಿಕೇಟ್ ಬಂತು ಅಂತ ಹೇಳ್ಬಿಟ್ಟು ನಾವು ಏನೋ ಒಂದು ಎಲ್ಲೋ ಒಂದು ಕಡೆ ನಿಮಗೆ ನಿರೀಕ್ಷಿಸಿರುತ್ತೆ. ಸೊ ಏನು ತಿಳ್ಕೋದೆ ಬಂದು ಥಿಯೇಟ್ರಿಗೆ. ಆ್ಯಕ್ಚುಲಿ ಇವಾಗ ನಾವು ತೆಗ್ದಿರೋ ಕಾನ್ಸೆಪ್ಟೇ ಬಂದು ಒಂದು ಅವೇರ್ನೆಸ್ಗೋಸ್ಕರ ತೆಗ್ದಿದ್ದೀವಿ. ಈ ಕಾನ್ಸೆಪ್ಟಲ್ಲಿ ದಿನನಿತ್ಯ ನೀವು ನಿಮ್ಮ ಏರಿಯಾಗಳಲ್ಲಿ ಎಲ್ಲೋ ಕೇಳ್ಪಡ್ತೀರ, ನ್ಯೂಸಲ್ಲಿ ಕೇಳ್ಪಟ್ಟಿರ್ತೀರ. ಸೊ ಅಂಥ ವಿಷಯವನ್ನು ನಮ್ಮ ಕೈಲಿ ಎಷ್ಟು ಮುಗಿಯುತ್ತೋ ಅಷ್ಟು ನಾವು ಎಫರ್ಟ್ ಹಾಕಿ ಎಂಥ ಅವೇರ್ನೆಸ್ಸು, ಏನು ಹುಷಾರಾಗಿರಬೇಕು ಅದನ್ನು ಬಂದು ಥಿಯೇಟ್ರಲ್ಲಿ ತೋರಿಸಿದ್ದೀವಿ. ಆಗಸ್ಟ್ 9 ನಿಮ್ಮೆಲ್ಲರ ಬರುವಾಗ ವೆಯ್ಟ್ ಮಾಡ್ತಾಯಿರ್ತೀವಿ, ಕಾಯ್ತಾ ಇರ್ತೀವಿ ನಾವು.
ಓಕೆನಾ?
ಸರ್, ನಿಮ್ಮ ಪಾತ್ರ ಸಿನಿಮಾದಲ್ಲಿ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಆಫ್ಟರ್ ರಿಲೀಸ್ ತುಂಬ ಮಾತಾಡಬೇಕು. ಹೇಳೋಕ್ಕೋದ್ರೆ ನಂದು ವಿಲ್ಲನ್ ಅವ್ರಿಗೆ ಆಪೋಸಿಟಾಗಿ ಮಾಡ್ತಾಯಿದ್ದೀನಿ. ಸೊ ಅವರು ಏನು ಗೈಡ್ ಮಾಡಿದ್ದಾರೆ ಅಷ್ಟು ಕೊಟ್ಟಿದ್ದೀವಿ, ಫುಲ್ಫಿಲ್ ಮಾಡಿದ್ದೀವಿ. ಸೊ ಆಫ್ಟರ್ ರಿಲೀಸು ಇದ್ರ ಬಗ್ಗೆ ತುಂಬ ಮಾತಾಡಬೇಕು. ನಿಮ್ಮ ಹತ್ರ ತುಂಬ ಶೇರ್ ಮಾಡಬೇಕು. ಆಫ್ಟರ್ ರಿಲೀಸ್ ಮಾಡ್ಬೇಕು ಸರ್, ತುಂಬ ಶೇರ್ ಮಾಡೋದು. ಯಾಕಂದರೆ ಅಲ್ಲಿ ನಡೆದಿದ್ದ ಒಂದು ಘಟನೆಗಳು ಮತ್ತು ಇದು ರಿಯಾಲಿಟಿಯಾಗಿ ಏನು ನಡೆಯುತ್ತೆ ಎಲ್ಲನೂ ಬಂದ್ಬಿಟ್ಟು ಅದರಲ್ಲಿ ಕ್ಲನ್ಸ್ ಮಾಡಿ ಕೊಟ್ಟಿದ್ದೀವಿ. ಸೊ ಇದನ್ನು ಬಂದ್ಬಿಟ್ಟು ತುಂಬ ಹಂಚ್ಕೋಬೇಕಾಗಿದೆ. ಆಫ್ಟರ್ ರಿಲೀಸು ಖಂಡಿತ ಹಂಚ್ಕೊತೀನಿ ಸರ್ ಅದನ್ನು.
ಇದೇ ಆಗಸ್ಟ್ 9ರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿರುವ ಬಹು ನಿರೀಕ್ಷಿತ ದುನಿಯಾ ವಿಜಯ್ರವರ ನಿರ್ದೇಶನದ ಬಹು ಅದ್ಭುತವಾದ ಸಿನಿಮಾ ಭೀಮಾ. ಆ ಸಿನಿಮಾದಲ್ಲಿ ಬಹುಮುಖ್ಯವಾದ ಖಳನಾಯಕನ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಮುಂದಿನ ಪೀಳಿಗೆಗೆ ಹಾಗೂ ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ಖಳನಾಯಕರ ಸಾಲಿನಲ್ಲಿ ನಿಲ್ಲುವಂತಹ ಎಲ್ಲ ಗುಣಗಳನ್ನು ಹೊಂದಿರುವ ನನ್ನ ಆತ್ಮೀಯ ಸ್ನೇಹಿತರಾದ ಡ್ರ್ಯಾಗನ್ ಮಂಜೂರವರಿಗೆ ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ಅವರ ಮುಂದಿನ ಸಿನಿ ಜೀವನಕ್ಕೆ ಈ ಒಂದು ಭೀಮಾ ಚಿತ್ರ ಅತ್ಯಂತ ಪ್ರಭಾವ ಹಾಗೂ ತಿರುವು ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಕನ್ನಡ ಚಲನಚಿತ್ರಗಳನ್ನು ಚಿತ್ರಮಂದಿರಗಳಲ್ಲಿ ನೋಡುವುದೇ ತುಂಬ ವಿರಳವಾಗಿರುವಂತಹ ಈ ಒಂದು ಸನ್ನಿವೇಶದಲ್ಲಿ ಭೀಮಾ ಚಲನಚಿತ್ರ ಅತ್ಯಂತ ಒಂದು ಬಹುಮಟ್ಟದ ನಿರೀಕ್ಷೆಯನ್ನೇ ಪ್ರೇಕ್ಷಕರಲ್ಲಿ ಹಾಗೂ ಕನ್ನಡಿಗರ ಮನಸ್ಸುಗಳಲ್ಲಿ ಹುಟ್ಟುಹಾಕಿದೆ. ಅದಕ್ಕೆ ಬಹುಮುಖ್ಯ ಕಾರಣ ಅಂದರೆ ಒಂದು ನಮ್ಮ ದುನಿಯಾ ವಿಜಯ್ರವರ ನಿರ್ದೇಶನ ಹಾಗೂ ನಟನೆ. ಎರಡನೆಯದು ಈ ಒಂದು ಸಿನಿಮಾದಲ್ಲಿ ಮೊಟ್ಟ ಮೊದಲ ಸಿನಿಮಾ ಅಂತ ಏನು ನಮ್ಮ ಡ್ರ್ಯಾಗನ್ ಮಂಜೂರವರು ಆತ್ಮೀಯರು ನಟಿಸಿದ್ದಾರೆ, ಅವರು ಅತಿ ಅದ್ಭುತವಾಗಿ ನಟಿಸಿದ್ದಾರೆ ಅಂತ ನಾವೆಲ್ಲ ನೋಡಿದ್ದೇವೆ ಯೂಟ್ಯೂಬ್ಗಳಲ್ಲಿ, ಅದರಲ್ಲೆಲ್ಲ. ಈ ಒಂದು ಸಿನಿಮಾ ಯಶಸ್ಸಿನ ಹಾದಿಯ ನೀಡಲಿ, 100 ದಿನಗಳು ಯಶಸ್ವಿಯಾಗಿ ತುಂಬಲಿ, ಕನ್ನಡಿಗರು ಚಲನಚಿತ್ರಗಳಿಗೆ ಮತ್ತೆ ಓಡಿ ಬಂದು ಚಲನಚಿತ್ರಗಳು ಕುಳಿತು ಕನ್ನಡವನ್ನು ಉಳಿಸಲಿ, ಬೆಳೆಸಲಿ, ಬಳಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಡ್ರ್ಯಾಗನ್ ಮಂಜೂರವರ ಮುಂದಿನ ಸಿನಿರಂಗ, ಸಿನಿ ಜೀವನ ಭಗವಂತ ಚೆನ್ನಾಗಿಟ್ಟಿರಲಿ. ಇನ್ನೂ 10 ಹಲವಾರು ಸಿನಿಮಾ ರಸಿಕರಿಗೆ ಅವರ ಒಂದು ನಟನೆಯಿಂದ, ಅವರ ಒಂದು ನಟನಾ ಚಾಣಕ್ಯತೆಯಿಂದ ಅವರಿಗೆಲ್ಲರಿಗೂ ಒಳ್ಳೆಯ ಉಣಬಡಿಸಲಿ, ಕನ್ನಡ ಚಲನಚಿತ್ರವು ಹೀಗೆ ಬೆಳೆಯಲಿ ಅಂತ ಹೇಳಿ ನಾವೆಲ್ಲರೂ ಸ್ನೇಹಿತರು ನಮ್ಮ ಆತ್ಮೀಯರಾದ ಡ್ರ್ಯಾಗನ್ ಮಂಜೂರವರಿಗೆ ನಮ್ಮ ಈ ಒಂದು ಅರಕೆರೆ ಭಾಗದಲ್ಲಿ ಕರೆಸಿಕೊಂಡು ಅವರಿಗೆ ಒಂದು ನಮ್ಮ ಸಣ್ಣದಾದ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸ್ತಾ ಎಲ್ಲರೂ ಅವರಿಗೆ ಮುಂದಿನ ಅವರ ಚಲನಚಿತ್ರ ಶತದಿನೋತ್ಸವಗಳು ದಾಟಲಿ ಅಂತ ಹೇಳಿ ಅವರಿಗೆ ಆಶಿಸ್ತೇವೆ. ಧನ್ಯವಾದಗಳು.
ಎಲ್ಲ ನಮ್ಮ ಕರುನಾಡ ಕರಿಯ ದುನಿಯಾ ವಿಜಯ್ ಅವರ ಅಭಿಮಾನಿಗಳಿಂದ ಈ ಅತಿ ನಿರೀಕ್ಷೆ ಇಟ್ಕೊಂಡಿರೋ ಚಿತ್ರ ಭೀಮಾ. ಈ ಭೀಮಾ ಚಿತ್ರಕ್ಕೆ ನಮ್ಮ ಡ್ರ್ಯಾಗನ್ ಮಂಜು ಅವ್ರ ಕಡೆಯಿಂದ ಹಾಗೂ ದುನಿಯಾ ವಿಜಯ್ ಕಡೆಯಿಂದ ನಮ್ಮ ಎಲ್ಲ ಯುವಕ ಪಡೆ, ಅರಕೆರೆ ಯುವಕರು ಏನಿದ್ದಾರೆ ನಮ್ಮ ಕಡೆಯಿಂದ ಆ ಚಿತ್ರ ಶತದಿನೋತ್ಸವ ಆಚರಿಸಲಿ ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀವಿ.
ಏನು ಬರೋ ತಿಂಗಳು ಆಗಸ್ಟಲ್ಲಿ ನಮ್ಮ ಭೀಮಾ ಫಿಲಮ್ ರಿಲೀಸ್ ಆಗ್ತಾಯಿದೆ. ದುನಿಯಾ ವಿಜಯ್ ಅವರು ಆ್ಯಕ್ಟ್ ಮಾಡಿರೋದು. ಅದರಲ್ಲಿ ನಮ್ಮ ಸ್ನೇಹಿತರಾದ ಡ್ರ್ಯಾಗನ್ ಮಂಜು ಅವರು ವಿಲನ್ ಆ್ಯಕ್ಟ್ ಮಾಡಿದ್ದಾರೆ. ಸೊ ಈಗ ಈ ಚಿತ್ರ 100 ದಿನ ಪೂರೈಸಲಿ ಅಂತ ನಾವು ಆಶಿಸ್ತಾ, ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಡ್ರ್ಯಾಗನ್ ಮಂಜು ಹಾಗೂ ದುನಿಯಾ ವಿಜಯ್ ಅವ್ರಿಗೆ ಶುಭ ಹಾರೈಸ್ತಾ ಚಿತ್ರ ಶತದಿನೋತ್ಸವ ಆಚರಿಸಲಿ ಅಂತ ಕೋರ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಭೀಮಾ ಅಂತ ಹೇಳಿದ್ರೆ ಒಂಥರ ಜೈ ಭೀಮ್ ಥರ, ಅಂದರೆ ಅಂಬೇಡ್ಕರ್ ಥರ ಇವರು, ಒಂಥರ ಅಂಬೇಡ್ಕರ್ ಶಿಷ್ಯಂದ್ರ ಥರ ಇವರೆಲ್ಲ. ಯಾಕೆ ಅಂದರೆ ಇವತ್ತೊಂದು ಭೀಮಾ ಅಂತ ಹೆಸರು ಕರಿತಾ ಇರಬೇಕಾದ್ರೆ ಅಂಬೇಡ್ಕರ್ ಸಾಹೇಬ್ರಿಂದಲೇ ಭೀಮಾ ಅಂತ ಹೆಸರು ಬಂದಿರೋದು. ಇವತ್ತು ಭೀಮಾ ಅಂತ ಬರ್ತಾ ಇರೋದು ಕಾರಣಕ್ಕೋಸ್ಕರನೇ ಇವತ್ತು ಭೀಮಾ ಅಂತಲೇ ಇದು ಚಲನಚಿತ್ರ ಮಾಡ್ತಾ ಇರೋದು. ಅದಕ್ಕೆ ತಮ್ಮ ದುನಿಯಾ ವಿಜಯ್ ಅವ್ರಿಗೆ ಒಂದು ಸೆಲ್ಯೂಟ್ ಹೇಳ್ತಿದ್ದೀವಿ. ಆಮೇಲೆ ನಮ್ಮ ಏನು ಅಂದರೆ ನಮ್ಮ ಭೀಮಾ ಅಂತ ಹೆಸರು ಪಡ್ಕೊಂಡಿದ್ದಾರಲ್ವಾ ನಮ್ಮ ಇವರು ಮಂಜು ಸರ್ ಅವರು, ಆ ಭೀಮಾ ಅಂತ ಇರೋದಕ್ಕೇ ಅವ್ರನ್ನ ಜೊತೆ ಹಾಕೊಂಡಿರೋದು. ಇಲ್ಲಂದಿದ್ರೆ ಅವ್ರನ್ನ ಇವತ್ತಿಗೆ ಹೊಸ ಪೀಳಿಗೆಗೆ ಈ ಮುಂಚೂಣಿಯಲ್ಲಿ ಕೊಡ್ತಾ ಇರಲ್ಲ ಅವ್ರಿಗೆ.
ಈ ಹೊಸ ಪೀಳಿಗೆ ಮುಂಚೂಣಿ ಕೊಡ್ತಾ ಇರೋದಕ್ಕೆ ಭೀಮಾ ಚಲನಚಿತ್ರ ಯಾವತ್ತೂ ಮುಂದುವರಿಲಿ ಅಂತ, ಇನ್ನೂ ಚೆನ್ನಾಗಿ ಬೆಳೀಲಿ ನಮ್ಮ ಡ್ರ್ಯಾಗನ್ ಮಂಜು ಅವರು, ಇದೇ ಥರ ನಮ್ಮ ಸ್ನೇಹಿತರನ್ನೆಲ್ಲ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಆ ಚಲನಚಿತ್ರಕ್ಕೆ ನಾನು ಶುಭಾಶಯ ಕೊಡ್ತಾ ಇದ್ದೀನಿ.
All the best Bheema. Bheema. All the best Bheema. All the best Bheema.
Jai Bhima.